ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟ ಮತ್ತು ಉಳಿದವರು ಯಾತ್ರೆಯನ್ನು ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ಟೆಹುಟಿ ಅಂತಕ್ಕಂತಹ ಒಬ್ಬ ಕಂದಾಯ ವಸೂಲು ಮಾಡ್ತಕ್ಕಂತಹ ಒಬ್ಬ ಅಧಿಕಾರಿ ಅಲ್ಲಿ ಬಂದಿರ್ತಾನೆ. ಅವನು ನೋಡಿ ಇವ್ರಿಗೆಲ್ಲರಿಗೂ ತಾವು ಸಂತಸ ಪಟ್ಟಿದ್ದು ಎಲ್ಲನೂ ಮುಗಿದೋಯ್ತೇನೋ ಅನ್ನೋ ಅಷ್ಟು ಅವ್ರಿಗೆ ಬೇಜಾರಾಗತ್ತೆ. ಇನ್ನು ಈ ಟೆಹುಟಿ ಮತ್ತು ಅವನ ಜೊತೆಗಿದ್ದಂತಹ ಗೇಬು ಇವರಿಬ್ಬರೂ ಎದ್ದು ನಿಂತ್ಕೊತಾರೆ. ಯಾಕೆ ಅಂತಂದರೆ ಸೂರ್ಯ ಅಷ್ಟೊತ್ತಿಗಾಗಲೇ ನಿಧಾನವಾಗಿ ಮೆಲ್ಲ ಮೆಲ್ಲನೆ ಮೇಲೇರ್ತಾ ಇರ್ತಾನೆ. ಆಗ ಟೆಹುಟಿ ಹೇಳ್ತಾನೆ, ಕೆಳಗಡೆ ಹೋಗೋಣ, ಮನವಿ ಸಲ್ಲಿಸೋಕೆ ಯಾವ ದೊಡ್ಡ ಮನುಷ್ಯರು ಬಂದಿದ್ದಾರೋ ಏನೋ ನೋಡೋಣ ಬನ್ನಿ ಅಂತೇಳಿ ಹೇಳ್ತಾನೆ. ಇಬ್ಬರು ಮಹಡಿಯಿಂದ ಇಳಿದು ಬರ್ತಾರೆ, ಪಡಸಾಲೆಗೆ ಬರ್ತಾರೆ. ಅದ್ರ ಎದುರುಗಡೆ ಒಂದು ಅಂಗಳ ಇರುತ್ತೆ. ಅಂಗಳದ ಆಚೆಗೆ ಎತ್ತರವಾದಂತಹ ಒಂದು ಹಿತ್ತಲು ಗೋಡೆ ಇರುತ್ತೆ. ಆ ಗೋಡೆನಲ್ಲಿ ಒಂದು ಮಹಾದ್ವಾರ ಇರುತ್ತೆ. ಆ ದ್ವಾರದ ಆ ಕಡೆ ಈ ಕಡೆ ನಿಂತಿರ್ತಾರೆ. ಟೆಹುಟಿಯ ಜೊತೆ ಬಂದಿದ್ದ ಆರು ಜನ ಕರಿ ಭಟರು, ಅದರಲ್ಲಿ ಇಬ್ಬರು ಗದಾಧಾರಿಗಳು ಆ ಬಾಗಿಲನ್ನು ಕಾಯ್ಕೊಂಡು ನಿಂತಿರ್ತಾರೆ. ಆ ಬಾಗಿಲಿಗೆ ಎದುರಾಗಿ ಪಡಸಾಲೆಯ ಈ ಅಂಚಿನಲ್ಲಿ ಒಂದು ವೇದಿಕೆ ಇರುತ್ತೆ. ಅದ್ರ ಮೇಲೆ ಎರಡು ಮರದ ಕುರ್ಚಿಗಳನ್ನು ಇಟ್ಟಿರ್ತಾರೆ. ಕೆಳಗಡೆ ಎಡಬಲದಲ್ಲಿ ಒಂದು ಆರೆಂಟು ಸಾಧಾರಣ ಕುರ್ಚಿಗಳಿಟ್ಟಿರ್ತಾರೆ. ವೇದಿಕೆಯ ಮುಂದ್ಗಡೆ ನೆಲದ ಮೇಲೆ ಒಂದು ದೊಡ್ಡ ಪೆಟ್ಟಿಗೆ ಇರುತ್ತೆ. ಕಂದಾಯ ಅಧಿಕಾರಿ ಮತ್ತು ಪ್ರಾಂತಪಾಲ ಇಬ್ರು ಕಾಣಿಸ್ಕೊಂಡ ತಕ್ಷಣ ಆಳುಗಳು ಅಲ್ಲಿ ಸುಗಂಧ ದ್ರವ್ಯಗಳನ್ನ ಹಚ್ತಾರೆ. ವೇದಿಕೆ ಮೇಲೆ ಇದ್ದಂತಹ ಪೀಠಗಳಲ್ಲಿ ಟೆಹುಟಿ ಮತ್ತು ಗೇಬು ಕೂತ್ಕೊಂತಾರೆ. ಟೆಹುಟಿಯ ತಂಡದ ಮೂರು ಜನ ಕರಿಯ ಭಟರು ವೇದಿಕೆ ಮೇಲೆ ಬಂದು ಅವನ ಹಿಂದೆ ನಿಂತ್ಕೊಂತಾರೆ. ಆ ಭಟರ ಮುಖಂಡ ಒಂದು ಕಂಬದ ಹತ್ರ ಮಹಾಶಿಲ್ಪಿಯೊಬ್ಬ ಕಡದ ಶಿಲಾ ಪ್ರತಿಮೆ ತರ ನಿಂತ್ಕೋತಾನೆ. ತೊಳೆದ ಕೆಂಡದಂತಹ ಮೈ ಬಣ್ಣ, ಕುಳ್ಳಿಗಿರ್ತಾನೆ, ಪೃಷ್ಟಪೃಷ್ಟವಾದ ಮಾಂಸಖಂಡಗಳು, ದಪ್ಪವಾದ ತುಟಿ ಇರುತ್ತೆ, ನುಣ್ಣನೆ ಬೋಳಿಸಿದ ತಲೆ ಇರುತ್ತೆ, ಪುಟ್ಟ ಮೂಗು, ಕ್ರೌರ್ಯನೇ ತುಂಬಿಕೊಂಡಿದ್ದಂತಹ ಕಣ್ಣುಗಳು, ನಡುಪಟ್ಟಿಯಲ್ಲಿ ಸುರುಳಿಸುತ್ತಿದ್ದ ಒಂದು ಚಾವಟಿ ಇರುತ್ತೆ. ಆತ ನುಬಿಯಾ ದೇಶದಿಂದ ಬಂದು ಐಗುಪ್ತನ ಆಡಳಿತದ ಕೀಲಿಯಾಗಿರ್ತಾನೆ. ಅವನ ಹೆಸರು ಬಕೀಲ ಅಂದ್ಬಿಟ್ಟು. ಬಕೀಲ ಅಂತ ಟೆಹುಟಿ ಕರೀತಾನೆ. ಶಿಲಾ ಪ್ರತಿಮೆಯ ಥರ ನಿಂತಿದ್ದ ಆ ಬಕೀಲ ತನ್ನ ಒಡೆಯನ ಕಡೆಗೆ ನೋಡ್ತಾನೆ. ಆಗ ಟೆಹುಟಿ ಹೇಳ್ತಾನೆ, ನೋಡು, ಮನವಿ ಸಲ್ಸಕ್ಕೆ ಅಂದ್ಬಿಟ್ಟು ಈಗ ರೈತರು ಮತ್ತು ಕುಶಲಕರ್ಮಿಗಳು ಬರ್ತಾರಂತೆ, ನನ್ನ ಅನುಮತಿ ಇಲ್ಲದೆ ನೀನೇನು ಮಾಡಕೂಡ್ದು ಅಂತೇಳಿ ಹೇಳ್ತಾನೆ. ಅವನು ಹೇಳಿದ್ದು ಬಕೀಲನಿಗೆ ಅರ್ಥ ಆಗತ್ತೆ. ಅವನು ತನ್ನ ತಲೆಯನ್ನು ತುಸು ಬಾಗಿಸಿ ಆಯಿತು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾನೆ. ದೂತರು ಆ ಕಡೆ ಈ ಕಡೆ ಓಡಾಡ್ತಾರೆ, ಅವರನ್ನ ಇವರನ್ನ ಕರೀಲಿಕ್ಕೆ ಅಂತ ಹೇಳ್ಬಿಟ್ಟು. ಪ್ರಾಂತ್ಯದ ಕಂದಾಯ ತೆರಿಗೆಗಳ ಲೆಕ್ಕ ಇಡ್ತಕ್ಕಂತಹ ಲಿಪಿಕಾರ ಇಪ್ಯೂವರ್ ಅನ್ನೋನು, ಅವನು ಏದುಸಿರು ಬಿಡ್ಕೊಂಡು ಓಡ್ ಬರ್ತಾನೆ. ಟೆಹುಟ್ಟಿಗೂ ಮತ್ತು ಗೇಬುಗೂ ನಮಸ್ಕಾರ ಮಾಡ್ತಾನೆ. ಮಧ್ಯ ವಯಸ್ಸು ದಾಟಿರೋ ಬಡಕಲ್ ಶರೀರ ಒಂದು, ಎದೆಗೂಡಿನ ಮೂಳೆಗಳು ಎಣಿಕೆಗೆ ಸಿಗುತ್ವೇನೋ ಅನ್ನೋಷ್ಟು ಬಡಕಲಾಗಿರ್ತಾನೆ ಈ ಇಪ್ಯುವರ್ ಪೆಟಾರಿಯ ಹತ್ರ ನೆಲದ ಮೇಲೆ ಚಕಮಕಲ ಹಾಕೊಂಡು ಕೂತ್ಕೊಂತಾನೆ. ಎಷ್ಟಿವೆ ಅಂತ ಟೆಹುಟಿ ಗಟ್ಟಿಯಾಗಿ ಕೇಳ್ತಾನೆ. ಅನಿರೀಕ್ಷಿತವಾದ ಪ್ರಶ್ನೆ ಇದು. ಇಪ್ಯುವರ್ಗೂ ಅರ್ಥ ಆಗೋದಿಲ್ಲ, ಗೇಬುಗೂ ಅರ್ಥ ಆಗೋದಿಲ್ಲ. ಇಪ್ಯುವರ್ ಪಿಳಿ ಪಿಳಿ ಕಣ್ಣು ಬಿಡ್ತಾನೆ. ಗೇಬು ಟೆಹುಟಿ ಕಡೆ ನೋಡ್ತಾನೆ. ಎಣಸಿಲ್ವಾ ನಿನ್ನ ಎದೆಗೂಡಿನ ಮೂಳೆಗಳು ಎಷ್ಟು ಅಂತ ಹೇಳ್ಬಿಟ್ಟು ಟೆಹುಟಿ ಮತ್ತೊಮ್ಮೆ ನಗುತ್ತಾನೆ. ಅವನ ಮಾತು ನೋಡಿ ಗೇಬುಗೂ ನಗು ಬರುತ್ತೆ. ಇದು ತನ್ನನ್ನು ಕೂತ್ಕೊಂಡು ಇವರು ಪರಿಹಾಸ್ಯ ಮಾಡ್ತಾ ಇರೋದು ಅಂತ ಇಪ್ಯುವರ್ಗೆ ಮನವರಿಕೆ ಆಗತ್ತೆ. ಆದರೆ ಮುಖ ಸಿಂಡರ್ಸೋಕ್ಕಂತ ಎದೆಗಾರಿಕೆ ಅವನಲ್ಲಿ ಇರೋದಿಲ್ಲ. ಮಾನ್ಯ ಅತಿಥಿಗಳು ನಕ್ಬಿಟ್ರಲ್ಲ, ತಾನು ಕೃತಾರ್ಥನಾದನೇನೋ ಅನ್ನೋ ಹಾಗೆ ಟೆಹುಟಿ ಮತ್ತೆ ಅವರ ನಗುವಿಗೆ ತಾನು ನಗು ವಂದಿಸ್ತಾನೆ. ಈಗ ಒಬ್ಬ ಸೇವಕ ಅಲ್ಲಿದ್ದ ಪೆಟ್ಟಿಗೆಯ ಬೀಗ ತೆಗಿತಾನೆ. ಅದರೊಳಗಡೆ ಇದ್ದ ಲಿಪಿ ಸುರುಳಿಗಳಿದ್ದ ಜಾಡಿಗಳಿರುತ್ತೆ. ಇನ್ನೊಬ್ಬ ಸೇವಕ ಹೊಸ ಪೈಪರಸ್ ಹಾಳೆಗಳನ್ನು ಮತ್ತು ಒತ್ತಿ ಬರೆಯೋಕ್ಕೆ ಹಲಗೆಯನ್ನು, ಲೇಖಣಿಗೆಯನ್ನು, ಮಸಿ ಪಾತ್ರೆಯನ್ನು ಇಷ್ಟನ್ನು ಇಪ್ಯುವರ್ನ ಮುಂದೆ ತಂದಿಡ್ತಾನೆ. ಭೂಮಾಲೀಕರು ಬೇಗ ಬೇಗ ಬರ್ತಾರೆ, ಆ ವೇದಿಕೆಗೆ ನಮಸ್ಕರಿಸ್ತಾರೆ, ಅಲ್ಲಿದ್ದ ಪೀಠಗಳ ಮೇಲೆ ಕೂತ್ಕೊಂತಾರೆ. ಅವರುಗಳು ಸೆತೆಕ್ ನಕ್ತನವನು, ಸೆನ್ ಉಸರ್ಟ್, ಹೆಜಿರೆ ಮತ್ತು ಸಿನ್ಯುಹೆ ಅನ್ನೋರು. ಇನ್ನು ಗೇಬುವಿನ ಕಾವಲು ಭಟ್ರು ಮತ್ತು ಚಾಕರರು ಸಭೆಗೆ ಆಗಮಿಸಿದ ಈ ಭೂಮಾಲೀಕರ ಆಳುಗಳ ಮೂಲೆಯಲ್ಲಿ ಗುಂಪು ಗುಂಪಾಗಿ ನಿಂತ್ಕೊಂತಾರೆ. ಮತ್ತೆ ಕೆಲವರು ಮಹಾದ್ವಾರವನ್ನು ದಾಟಿ ಅಂಗಳಕ್ಕೆ ಇದ್ದಂತಹ ಪ್ರಾಕಾರಕ್ಕೆ ಹೊರಕೊಂಡು ನಿಂತ್ಕೊಂತಾರೆ. ಅಲ್ಲಿ ಇಲ್ಲಿ ಗುಸುಗುಸು ಮಾತಾಡೋಕ್ಕೆ ಶುರು ಆಗತ್ತೆ. ಆಗ ವೇದಿಕೆಯ ಹಿಂಬದಿಯಲ್ಲಿದ್ದ ಒಬ್ಬ ಕರಿಯ ಭಟ ಶಬ್ದ ಶಬ್ದ ಅಂತಾನೆ, ಅಂದರೆ ನಿಶ್ಶಬ್ದವಾಗಿರಬೇಕು ಅಂತ. ಇನ್ನು ಇಪ್ಯುವರು ಅಂದರೆ ಆ ಕಾರ್ಕೂನ ಅಥವಾ ಕರ್ಣಿಕ ಇರ್ತಾನಲ್ಲ, ಅಥವಾ ಅಂದರೆ ಕ್ಲರ್ಕ್, ಅವನೇನು ಮಾಡ್ತಾನೆ, ವರ್ಷ ದಿನಗಳನ್ನು ನಮೂದಿಸ್ತಾನೆ. ಸಭೆ ಆರಂಭ ಆಯಿತು ಅಂತ ಬರ್ಕೋತಾನೆ. ನೆಲೆಸಿದ ನೀರವತಿಯಲ್ಲೇ ಆ ಲೆಕ್ಕಣಿಗೆಯ ಕರಕರ ಸದ್ದು ಕೇಳಿಸ್ತಾ ಇರುತ್ತೆ. ಟೆಹುಟಿ ತುಟಿಗಳನ್ನು ಬಿಗಿದು ಒತ್ಕೊಂತಾನೆ, ಕಣ್ಣು ಮುಚ್ಕೊಂತಾನೆ ಒಂದು ಕ್ಷಣ ಕಾಲ ಹಾಗೆ ಇದ್ದು ಆನಂತರ ಕಣ್ಣು ತೆರೆದು ತನ್ನನ್ನು ನೋಡ್ತಾ ಇದ್ದ ಎಲ್ಲರನ್ನು ಉದ್ದೇಶಿಸಿ ಮಾತಾಡ್ತಾನೆ. ನಮ್ಮನ್ನು ಆಳ್ತಾ ಇರುವಂತಹ ನಮ್ಮ ಪೆರೋದೊರೆಯ ಆಯುರಾರೋಗ್ಯ ವರ್ಧಿಸ್ಲಿ ಅಂತ ಹೇಳಿದಾಗ ಎಲ್ರೂ ಒಳ್ಳೇದು ಒಳ್ಳೇದು ಅಂತಾರೆ. ಅಂದರೆ ನಮ್ಮಲ್ಲಿ ಅಸ್ತು ಅಥವಾ ತಥಾಸ್ತು ಅಂತೀವಲ್ಲ ಆ ಥರ. ನೀರಾನ ಪ್ರಾಂತದ ಮುಖ್ಯ ಪಟ್ಟಣದ ಪ್ರತಿಷ್ಠಿತರೆಲ್ಲ ಬಂದಿದ್ದೀರಾ, ಸಂತೋಷ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಎಲ್ಲ ಕಡೆನೂ ಮೌನವೇ ಸಾಮ್ರಾಜ್ಯ ಆಳ್ತಾ ಇರುತ್ತೆ. ಕಂದಾಯದ ಅಧಿಕಾರಿ ಮುಂದೇನು ಹೇಳ್ತಾನೋ ಅಂತ ಎಲ್ಲರಿಗೂ ಕುತೂಹಲ. ಅಷ್ಟರಲ್ಲಿ ಮಹಾದ್ವಾರದಲ್ಲಿ ನೂಕು ನುಗ್ಗಲು ಶುರು ಆಗುತ್ತೆ. ಒಳಗೆ ಬರೋಕ್ಕೆ ಅಂತ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ದ್ವಾರಪಾಲಕರಾಗಿ ನಿಂತಿದ್ದ ಆ ಕಪ್ಪು ಬಣ್ಣದ ಭಟರು ಗದೆ ಎತ್ಕೊಂಡು ನಿಲ್ಲಿ, ಎಲ್ಲ ಅಲ್ಲೇ ನಿಲ್ಲಿ ಅಂತ ತಡೀತಾ ಇರ್ತಾರೆ. ಗೇಬುವಿನ ಕಾವಲು ಭಟರು ನಾಲ್ಕಾರು ಜನ ಆ ಕಡೆಗೆ ಹೋಗ್ತಾರೆ. ಸಭಿಕರ ದೃಷ್ಟಿನೂ ಆ ಕಡೆ ಹೋಗುತ್ತೆ. ಅಲ್ಲಿಂದ ವೇದಿಕೆಯ ಕಡೆಗೆ ಹೊರಡುತ್ತೆ. ಟೆಹುಟಿ ಹೇಳ್ತಾನೆ, ಬಿಡಿ ಒಳಗೆ ಬರಲಿ ಅವರೆಲ್ಲ ಅಂತ ಹೇಳಿದಾಗ ಗೇಬುನು ಟೆಹುಟಿ ಹೇಳಿದಾಗೆ ಮತ್ತೊಮ್ಮೆ ಹೇಳ್ತಾನೆ. ಆಗ ಆ ಅಂಗಳ ನೂರಾರು ಜನರಿಂದ ತುಂಬಿಕೊಳ್ಳುತ್ತೆ. ಟೆಹುಟಿ ಪರೀಕ್ಷಕ ನೋಟದಿಂದ ಅವರ ಮುಖಗಳನ್ನೆಲ್ಲ ನೋಡ್ತಾನೆ. ಯಾರಿರಬಹುದು ಈ ಬಡಪಾಯಿಗಳ ಮುಖಂಡ ಅಂತ ಅಂದ್ಕೊಳ್ತಾನೆ. ಬಂದಿದ್ದ ಜನ ಎಲ್ಲ ಸರ ಸರ ಸದ್ ಮಾಡ್ಕೊಂಡು ಬರ್ತಾರೆ. ಆ ನಂತರ ಎಲ್ಲರೂ ನಿಂತ ಮೇಲೆ ಅಲ್ಲಿ ಮತ್ತೆ ಮೌನ ನೆಲೆಸುತ್ತೆ. ಟೆಹುಟಿ ಮುಂದುವರಿಸ್ತಾನೆ. ತುಂಬಿದ ನದಿಯ ಭೋರ್ಗರೆತದ ಹಾಗೆ ಅವನ ಧ್ವನಿ ಇರುತ್ತೆ. ಮಾತಿನ ಅಲೆ ಆ ಸಭಾಂಗಣದಲ್ಲಿ ಟಿವಿಯಿಂದ ಸಂಚರಿಸೋಕ್ಕೆ ಶುರು ಆಗತ್ತೆ. ಅವನು ಹೇಳಕ್ಕೆ ಶುರು ಮಾಡ್ತಾನೆ. ಜಗತ್ತಿನಲ್ಲಿ ತುಂಬ ಶ್ರೇಷ್ಠ ಅನಿಸಿರೋ ಐಗುಪ್ತದ ಪ್ರಜೆಗಳು ನಾವು, ಸೃಷ್ಟಿಕರ್ತನಾದ ರಾನ ಮಕ್ಕಳು, ಮಹಾಕುರುಬ ಅನ್ನಿಸ್ಕೊಂಡ ಪೆರೋನ ಪ್ರೀತಿಪಾತ್ರ ಕುರಿಗಳು ನಾವು. ನಾವು ದೇವಸಂತಾನ. ಹುಟ್ಟಿಸಿದ್ದ ದೇವರೇನೆ ಈ ಲೋಕದಲ್ಲಿ ನಿಂತು ಪ್ರಭುವಾಗಿ ನಮ್ಮನ್ನು ಆಳದ ಸಾವಿರಾರು ವರ್ಷಗಳು. ಹಾಗೇನೆ ದೇವಪುತ್ರ ಒಸೈರಿಸು, ಅವನ ಮಗ ಹೋರಸ್ಸು ಇಬ್ರು ಕೂಡ ಸಾವಿರಾರು ವರ್ಷ ಆಳಿದ್ರು. ಆಮೇಲೆ ಅವರು ಸತ್ತ ನಂತರ ಅಮರರಾದರು, ದೇವತೆಗಳ ಶ್ರೇಣಿಯಲ್ಲಿ ಸ್ನಾನ ಸ್ಥಾನ ಪಡೆದ್ರು. ಅದೇ ರೀತಿ ವಿದ್ಯಾಧಿ ದೇವತೆ ತೊತ್ತಂತ ಈತ ಮಹಾಪ್ರಭುವಾಗಿ ಮೂರು ಸಾವಿರ ವರ್ಷ ರಾಜ್ಯಭಾರ ಮಾಡ್ದ. ಕಾನೂನು ಕಟ್ಟಳೆಗಳ ಬಗ್ಗೆ ಸುಮಾರು ಇಪ್ಪತ್ತು ಸಾವಿರ ಗ್ರಂಥಗಳನ್ನು ರಚನೆ ಮಾಡ್ದ. ಪ್ರಾಣಿಗಳನ್ನು ಬೇಟೆ ಆಡ್ತಾ ಅಲೆಮಾರಿಗಳಾಗಿದ್ದ ನಮ್ಮ ಪೂರ್ವಜರು ಈ ನೀಲ ನದಿ ದಂಡೆಗಳಲ್ಲಿ ನೆಲೆ ನಿಂತುಕೊಂಡ್ರು, ಕೃಷಿ ವಲರಾದರು. ಲಿಪಿಯ ಸೃಷ್ಟಿಯಿಂದ ಹೊಸ ಮನ್ವಂತರವೇ ಪ್ರಾರಂಭವಾಯಿತು. ಆ ಮನ್ವಂತರದ ಮೊದಲ ಮಹಾಪ್ರಭುನೇ ಮೆನಸ್. ಕೇವಲ ಒಂದು ಸಾವಿರ ವರ್ಷ ಆಯ್ತಷ್ಟೇ ಈತ ನಮ್ಮನ್ನು ಆಳಕ್ಕೆ ಶುರು ಮಾಡಿ, ಅಥವಾ ಈತ ಆಳಿ. ಇವನ ಕಾಲದಿಂದ ಪ್ರಭುಗಳ ಆಯಸ್ಸನ್ನು ಮೀರಲಿಲ್ಲ. ಅಂದರೆ ಈ ಲೋಕದಲ್ಲಿ ಧರ್ಮನಿಷ್ಠರಾಗಿ ಜೀವಿಸಿ ಗೋರಿ ಕಂಡ ಮೇಲೆ ಸುಮಾರು ಮೂರು ಸಾವಿರ ವರ್ಷ ಬದುಕುವ ಅರ್ಹತೆಯನ್ನ ಆ ಮೆನಸ್ ಪ್ರಭುಗಳು ಪಡೆದಿದ್ರು. ಆವರೆಗೂ ಮೇಲಣ ಐಗುಪ್ತ ಮತ್ತು ಕೆಳಗಣ ಐಗುಪ್ತ ಅಂತ ಹೇಳ್ಬಿಟ್ಟು ಎರಡು ಹೋಳಾಗಿತ್ತು ಈ ನಮ್ಮ ದೇಶ. ಮೆನಸ್ ದೇಶವನ್ನು ಒಗ್ಗೂಡಿಸ್ದ, ಜೋಡಿ ಕಿರೀಟವನ್ನು ಅವನು ಧರಿಸ್ಕೊಂಡ. ಏಕೆಂದರೆ ಮೇಲ್ಗಡೆಗೊಂದು ಕೆಳಗಡೆಗೊಂದು ಅಂತ, ಅಂದರೆ ಮೇಲ್ಗಡೆ ಇದ್ದಂತಹ ಐಗುಪ್ತ ಮತ್ತು ಕೆಳಗಡೆ ಇದ್ದ ಐಗುಪ್ತ ಎರಡಕ್ಕೂ ಸೇರಿಸಿನ್ಬಿಟ್ಟು ಎರಡು ಜೋಡಿ ಕಿರೀಟವನ್ನು ಅವನು ಧರಿಸ್ತಿದ್ದ. ಆಮೇಲೆ ವಿದ್ಯಾಧಿ ದೇವತೆ ಥೊತ್ ರೂಪಿಸಿದ್ದ ಕಟ್ಟಳೆಗಳನ್ನು ಆಚರಣೆಗೆ ತಂದ. ಮಂಚದ ಮೇಲೆ ಮಲಗೋಕೆ, ಕುರ್ಚಿ ಮೇಲೆ ಕೂತ್ಕೊಳ್ಳೋಕೆ ಎಲ್ಲವನ್ನೂ ಆತನೇ ಹೇಳ್ಕೊಟ್ಟಿದ್ದು. ಕಟ್ಟೆಗಳನ್ನು ಕಟ್ಟದ, ನೀಲ ನದಿಯ ನೀರು ಹೊಲಗಳಿಗೆ ಬರೋ ಹಾಗೆ ಮಾಡ್ದ. ಇನ್ನು ಪೆರೋ ಜ್ಯೂಸ್ರ ಕಾಲದಲ್ಲಿ ಎಂಬತ್ತಾರು ಆಳೆತ್ತರದ ಗೋರಿ ಸಿದ್ಧ ಮಾಡಿದ್ರು. ಅದನ್ನು ಕಟ್ಟಿದವನು ಮಹಾಶಿಲ್ಪಿಯಾದ ಇಮ್ಹೋಟೆಪ್ ಅನ್ನೋನು. ನಮ್ಮವರು ಮಣ್ಣಿನಿಂದ ಇಟ್ಟಿಗೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಇಟ್ಟಿಗೆ ಮಾತ್ರ ಅಲ್ಲ, ಕಲ್ಲಿಂದ ಕೂಡ ಕಟ್ಟಡ ನಿರ್ಮಿಸೋಕ್ಕೆ ಶುರು ಮಾಡಿದ್ರು.
ಪೆರೋ ಅಂದರೆ ನಮ್ಮ ರಾಜ ಕೂಫು ಒಂದು ರಕ್ಷಕ ದೇವತೆಯ ಮಹಾಶಿಲ್ಪ ಮಾಡಿಸ್ದ. ಕಾಫ್ರಾ, ಮೆಂಕೋರ ಕಲ್ಲಿನ ಮಹಾ ಪಿರಮಿಡ್ಗಳನ್ನು ಕಟ್ಟಿಸಿದ್ರು. ಒಂದು ರಚನೆಗೆ ಸುಮಾರು ಇಪ್ಪತ್ತು ವರ್ಷ ತಗೊಂತು. ನೂರಾರು ಸಾವಿರಾರು ಜನ ಜೀತದವರು ಅದಕ್ಕೋಸ್ಕರ ದುಡಿದ್ರು. ಇನ್ನು ನಮ್ಮ ದೇವರ ಕೃಪೆಯಿಂದ, ನೀಲ ನದಿಯ ದಯೆಯಿಂದ ಹತ್ತು ಹಗಲು ಹತ್ತು ರಾತ್ರಿಗಳ ಪ್ರವಾಸದ ದೂರ ಅನ್ನೋದು ಒಂದು ಲೆಕ್ಕವೇ ಇಲ್ಲ. ನಮ್ಮ ನೌಕೆಗಳು ಈಗ ಮಹಾ ಹಸಿರು ಸಮುದ್ರವನ್ನು ಹೊಕ್ಕುತ್ತೆ, ಕೆಫ್ಟಿಯ ದ್ವೀಪದವರೆಗೂ ಹೋಗಿ ಬರುತ್ತೆ. ಇನ್ನು ಈ ಕಡೆ ಕೆಟ ಜನರ ಜೊತೆ ನಮಗೆ ವಾಣಿಜ್ಯ ಸಂಬಂಧ ಕೂಡ ಇದೆ. ದೂರ ದೇಶವಾದ ಪಂಟ್ಗೂ ಕೂಡ ಐಗುಪ್ತದ ನೌಕೆಗಳು ಹೋಗಿ ಬರುತ್ತವೆ. ನಮ್ಮ ಸಾಮಗ್ರಿಗಳಿಗೆ ವಿನಿಮಯವಾಗಿ ಅಲ್ಲಿಯವರು ತಾಮ್ರ, ಕಂಚು, ಬಂಗಾರ, ಬೆಳ್ಳಿ, ಹಸ್ತಿದಂತ ಅಪೂರ್ವವಾದ ಮರಗಳು, ಅಮೂಲ್ಯ ಹರಳುಗಳು, ಸಾಂಬಾರು ವಸ್ತುಗಳು, ಆಕರ್ಷಕ ಪ್ರಾಣಿ ಚರ್ಮ, ಉಷ್ಣಶಕ್ತಿಯ ಪುಕ್ಕ ಇವೆಲ್ಲವೂ ಕೊಡ್ತಾರೆ ಅಂಥೇಳಿ ಹೇಳ್ತಾನೆ. ಈ ಥರ ಅವನು ಮಾತಾಡ್ತಾ ಮಾತಾಡ್ತಾ ಹೊರಗಡೆ ಬಿಸಿಲು ಹೆಚ್ಚಾಗ್ತಾ ಇರುತ್ತೆ. ಸೂರ್ಯನ ಕಿರಣಗಳು ಬಿದ್ದು ಅಂಗಳದ ಮೂಲೆಯಲ್ಲಿದ್ದ ತಾವರ ಕೊಳೆಯ ತಾವರೆ ಕೊಳದ ನೀರು ಚಕಚಕ ಅಂತ ಹೊಳಿತಾ ಇರುತ್ತೆ. ತಾಪದ ಚುರುಕು ಮುಟ್ಟಿದ್ರೂ ಕೂಡ ಕರಿ ಮೈಯಿದ್ದ ಜನಸಂದಣಿ ಅಲ್ಲಿಂದ ಕರ್ಗೋಕೆ ಸಿದ್ಧ ಆಗಿರೋದಿಲ್ಲ. ಆ ಜನಸಂದಣಿನಲ್ಲಿ ಮೆನೆಪ್ಟ, ಸ್ನೊಪ್ರು, ಬಟ, ಅಪ್ಟು ಯಾತ್ರಿಕರಲ್ಲಿ ಕೆಲವರು ಇವರೆಲ್ಲರೂ ಇರ್ತಾರೆ. ಇವರು ಇಮ್ಮಡಿ ಸಂಖ್ಯೆಯಲ್ಲಿ ಬೇರೆಯವರು ಕೂಡ ಇರ್ತಾರೆ. ಎಳೆಯ ರಾಮರಿಪುಟ ಇರ್ತಾನೆ, ಅವನ ಓರಗೆಯ ಗೆಳೆಯರು ಇರ್ತಾರೆ. ಎಲ್ಲರ ದೃಷ್ಟಿನೂ ಕೂಡ ಈಗ ವೇದಿಕೆ ಕಡೆಗೆ ಇರುತ್ತೆ. ಇದನ್ನೆಲ್ಲ ಟೆಹುಟಿ ಗಮನಿಸ್ತಾನೆ. ಓ, ಎಲ್ಲರೂ ನನ್ನ ಮಾತು ಕೇಳ್ತಾ ಇದ್ದಾರೆ ಅಂತ ಅವನಿಗೊಂದು ರೀತಿಯ ಸಮಾಧಾನ ಆಗತ್ತೆ. ತನ್ನ ಧ್ವನಿಗೆ ತಾನೇ ಸೋಲ್ತಾನೆ, ತಾನೇ ಮನಸೋತು ಮತ್ತೆ ಮಾತನ್ನ ಮುಂದುವರಿಸ್ತಾನೆ. ಈ ಎಲ್ಲ ಸಾಧನೆ ಸಂಪತ್ತಿಗೆ, ಐಶ್ವರ್ಯಕ್ಕೆ ನಮ್ಮ ಪೆರೋನೇ ಹೊಣೆ. ಆತ ಭೂಪತಿ, ಐಗುಪ್ತದ ಎಲ್ಲ ನೆಲಕ್ಕೂ ಅವನೇ ಒಡೆಯ. ನೀಲ ನದಿಯ ಏರಿಳಿತಕ್ಕೆ, ಹೊಲದ ಫಸಲಿಗೆ, ಪ್ರಜೆಗಳ ಆರೋಗ್ಯಕ್ಕೂ ಕೂಡ ಅವನೇ ಹೊಣೆಗಾರ. ಪೈರೋ ಅನ್ನೋನು ವೈರಿಗಳೇ ಇಲ್ಲದೆ ಇರೋನು. ಅವನ ಸೈನ್ಯ ಆಕ್ರಮಣಕಾರರನ್ನ ಸದೆ ಬಡಿಯತ್ತೆ. ಅವನು ಶಾಂತಿಯನ್ನ ಪಾಲಿಸುವಂಥವನು. ಪೆರೋನ ಮಹಾಕೃಪೆಯಿಂದಲೇ ನಾವೆಲ್ಲರೂ ಇವತ್ತು ಉಸಿರಾಡ್ತಾ ಇದ್ದೀವಿ. ಇಂತಹ ಪೆರೋ ಇರ್ತಕ್ಕಂತಹ ಅರಮನೆಯ ವೆಚ್ಚಕ್ಕೆ, ಆಡಳಿತದ ವೆಚ್ಚಕ್ಕೆ ಅಪಾರವಾದ ಧನ ಕನಕ ಬೇಕು. ಅದು ಬರೋದು ನೀವುಗಳು ಅಂದರೆ ಪ್ರಜೆಗಳು ನೀಡೋ ಕಂದಾಯದಿಂದ, ತೆರಿಗೆಯಿಂದ. ಹಾಗೆಯೇ ನಮ್ಮ ದೇವದೇವತೆಯರು ಮೆಂಫಿಸ್ನ ಫಟ್ ದೇವಾಲಯ, ಇವಲ್ಲದೆ ಇನ್ನೆಷ್ಟೋ ದೇವಾಲಯಗಳಿದೆ. ಇವುಗಳೆಲ್ಲ ವೆಚ್ಚ ಮಾಡಬೇಕು. ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ? ನೀವು ಕೊಡೋ ಕಂದಾಯದಿಂದ ಮತ್ತು ತೆರಿಗೆಯಿಂದ. ಈಗ ನೀವುಗಳು ರೊಟ್ಟಿ ತಿಂತೀರಾ, ಕಿವವ ಕುಡಿತೀರಾ, ಅಷ್ಟು ಸುಲಭನ ರಾಜ್ಯಭಾರ ಮಾಡೋದು? ಅಲ್ವೇ ಅಲ್ಲ. ಎಷ್ಟೊಂದು ಜನ ಅಧಿಕಾರಿಗಳಿರ್ತಾರೆ, ಅಮಾತ್ಯರಿರ್ತಾರೆ, ಮಹಾ ಸಲಹಾ ಮಂಡಳಿ ಇರುತ್ತೆ, ಕಂದಾಯ ಅಧಿಕಾರಿಗಳು, ಸೇನಾನಿಗಳು, ಪ್ರಾಂತಪಾಲರು, ಕಣಜಕ್ಕೆ ಅಧಿಕಾರಿಗಳು, ನಿರ್ಮಾಣ ಕಾರ್ಯಗಳ ಮುಖ್ಯಸ್ಥರು, ವರ್ಷಕ್ಕೆ ಮೂರು ಸಲ ದೇಶದ ಪರಿಸ್ಥಿತಿಯ ಬಗ್ಗೆ ಹೇಳಿಕೆಯನ್ನು ಸಿದ್ಧ ಮಾಡೋ ವರದಿಗಾರರು, ನದಿಗೆ ಕಾವಲು ಕಾಯುವಂತಹ ಭಟರು, ಕೆಲಸಗಾರರನ್ನ ಯೋಧರನ್ನ ಭರ್ತಿ ಮಾಡೋ ಅಧಿಕಾರಿಗಳು. ಎಷ್ಟೊಂದು ಅದ್ಭುತ ವ್ಯವಸ್ಥೆ ನಮ್ದು ನೋಡಿದ್ರ. ಈ ವ್ಯವಸ್ಥೆ ಸುಗಮ ಆಗಬೇಕು ಅಂದ್ರೆ ಎಷ್ಟು ಧನ ಧಾನ್ಯ ಬೇಕು. ಅರಮನೆಯ ಒಂದು ಔತಣಕ್ಕೆ ಅಂದ್ರೆ ಒಂದ್ಸಲ ಅಲ್ಲೇ ಔತಣ ಕೊಡ್ತೀವಿ ಅಂದ್ರೆ ಒಂದು ಸಾವಿರ ಬಾತ್ ಕೋಳಿ ಬೇಕು. ನಿಮಗೆ ಗೊತ್ತಾ ಇದೆಲ್ಲ ಅಂತ ಹೇಳ್ಬಿಟ್ಟು ಟೆಹುಟಿ ಮಾತಾಡ್ತಾ ಇರ್ತಾನೆ. ಟೆಹುಟಿ ತುಂಬ ಪ್ರಚಂಡ ಅಂತ ಗೇಬುಗೆ ಅನ್ಸುತ್ತೆ. ಅವನ ಮಾತಿನ ಪ್ರವಾಹದಲ್ಲಿ ತಾನು ಕೂಡ ಎಲ್ಲೋ ತೇಲು ಹೋಗಿ ಮೂಲೆ ಗುಂಪಾಗ್ತಿದ್ದೀನ ಅಂತ ಅವನಿಗೆ ಭಾಸ ಆಗತ್ತೆ. ಟೆಹುಟಿ ಉಸಿರಿಗಾಗಿ ನಿಧಾನಿಸ್ತಾನೆ. ಆಗ ಗೇಮ್ ಗೇಬು ಕೆಮ್ಮಕ್ಕೆ ಶುರು ಮಾಡ್ತಾನೆ. ಟೆಹುಟಿ ತನ್ನ ಕಡೆ ನೋಡಿದಾಗ ಗೇಬು ಏನೋ ಹೇಳೋನ ಹಾಗೆ ಬಾಯನ್ನು ತೆಗಿತಾನೆ. ಏನದು ಅಂತ ಟೆಹುಟಿ ಗಟ್ಟಿಯಾಗಿ ಕೇಳ್ತಾನೆ. ಆಗ ಗೇಬು ಮೆಲ್ಲಗೆ ಹೇಳ್ತಾನೆ, ಅಲ್ಲ, ಇವೆಲ್ಲ ಹೇಳೋ ಬದಲು ಕಂದಾಯದ ಕ್ರಮವನ್ನು ವಿವರಿಸಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂದಾಗ, ಮಾತಿನ ಮಧ್ಯೆ ತಲೆ ಹಾಕ್ತಿರಲ್ಲ, ನನಗಷ್ಟು ಗೊತ್ತಾಗಲ್ವಾ ಅಂತ ಟೆಹುಟಿ ಸಿಟ್ಕೊಳ್ತಾನೆ. ಆಗ ಗೇಬು ನಸು ನಗ್ತಾನೆ. ಕ್ಷಮಿಸಿ, ಮಾತು ಮುಂದುವರಿಸಿ ಅಂತ ಹೇಳಿದಾಗ ಟೆಹುಟಿ ಮತ್ತೆ ಮಾತು ಮುಂದುವರಿಸ್ತಾನೆ. ಪೆರೋನ ಕೃಪೆಯಿಂದ ಪ್ರತಿ ವರ್ಷನೂ ಆಯನ ಸಂಕ್ರಮಣ ಬಿಂದುವಿನಲ್ಲಿ ರಾ ಅಂದರೆ ಸೂರ್ಯ ದಕ್ಷಿಣಕ್ಕೆ ಹೊರಳುತ್ತಾನೆ. ಮುಂಜಾನೆಗೆ ಸ್ವಲ್ಪ ಮುಂಚೆ ಸೊತಿಸ್ ನಕ್ಷತ್ರ ಉದಿಸುತ್ತೆ. ನೀಲ ನದಿಯಲ್ಲಿ ಪ್ರವಾಹ ಬರುತ್ತೆ ಅಂತ ಅದು ಹೇಳುತ್ತೆ. ಆ ದಿನದಿಂದಲೇ ನಮ್ಮ ಈ ಐಗುಪ್ತದಲ್ಲಿ ಹೊಸ ವರ್ಷ ಪ್ರಾರಂಭ ಆಗೋದು. ನೀವೆಲ್ಲ ತಿಳಿದಿರೋ ಹಾಗೆ ಇದು ನದಿಯ ಎರಡು ದಂಡೆಗಳನ್ನು ನೂರು ದಿನ ನೀರಲ್ಲಿ ಅದ್ದುವಂತಹ ಭಾರಿ ಪ್ರವಾಹ ಕೊಡುತ್ತೆ. ಹೊಲಗಳಲ್ಲಿ ಫಲವತ್ತಾದ ಮಣ್ಣನ್ನು ಬಿಟ್ಟು ಆನಂತರ ಪ್ರವಾಹ ಇಳಿಯುತ್ತೆ. ಪ್ರವಾಹ ಎಷ್ಟು ಎತ್ತರ ಇತ್ತು ಅನ್ನೋದ್ರ ಮೇಲೆ, ಅದರ ಆಧಾರದ ಮೇಲೆ ಮುಂದಿನ ವರ್ಷದ ಫಸಲನ್ನು ರಾಜಬೊಕ್ಸಕ್ಕೆ ಮತ್ತು ದೇವಮಂದಿರಕ್ಕೆ ಸಲ್ಲಿಸಬೇಕಾದಂತಹ ಕಂದಾಯವನ್ನು ನಾವು ಗೊತ್ತು ಮಾಡ್ತೀವಿ. ಅಂದರೆ ಅದರ ಒಂದು ಪ್ರವಾಹ ತುಂಬ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಕಂದಾಯವನ್ನು ಕೊಡಬೇಕಾಗತ್ತೆ. ಯಾವಾಗಲೂ ಪ್ರವಾಹದ ಸೌಲಭ್ಯ ಇರೋ ಭೂಮಿ, ಒಮ್ಮೊಮ್ಮೆ ಮಾತ್ರ ಪ್ರವಾಹದ ಸೌಲಭ್ಯ ದೊರೆಯೋ ಭೂಮಿ, ಪ್ರವಾಹದ ಸೌಲಭ್ಯ ಯಾವತ್ತೂ ಇಲ್ಲದೆ ಇರೋ ಭೂಮಿ ಅಂತ ಮೂರು ರೀತಿ ವಿಂಗಡಿಸ್ತೀವಿ. ಎಲ್ಲಿ ಪ್ರವಾಹ ಹೆಚ್ಚಾಗಿರುತ್ತೋ ಅಲ್ಲಿ ತುಂಬ ಫಲವತ್ತಾಗಿರುತ್ತೆ, ಹಾಗಾಗಿ ಅವ್ರಿಗೆ ಹೆಚ್ಚು ಕಂದಾಯ ಕೊಡ್ತೀವಿ. ಹಾಗೆಯೇ ಎಲ್ಲಿ ಪ್ರವಾಹವೇ ಇರೋದಿಲ್ವೋ ಅಲ್ಲಿ ಸ್ವಲ್ಪ ಕಮ್ಮಿ ಕೊಡ್ತೀವಿ. ಈ ಆಧಾರದ ಮೇಲೆ ಧರ್ಮಾತ್ಮ ಒಸೈರಿಸ್ ಕೂಡ ನಮ್ಮ ಈ ವ್ಯವಸ್ಥೆಯನ್ನು ನೋಡಿ ಹೆಮ್ಮೆ ಪಡ್ತಾನೆ. ಚಳಿಗಾಲದ ಆಯನ ಬಿಂದು ತಲುಪಿದ ಮೇಲೆ ರಾ ಉತ್ತರಕ್ಕೆ ಹೊರಳ್ತಾನೆ. ಹಗಲು ದೀರ್ಘವಾಗುತ್ತೆ, ಎಲ್ಲ ಕಡೆನೂ ಕೊಯ್ಲು ಪ್ರಾರಂಭ ಮಾಡ್ತೀರಾ, ಕೊಯ್ಲು ಆದಮೇಲೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಗುತ್ತಾನೆ. ಇಪ್ಯೂವರ್ ಸಮಾಧಾನದ ನಿಟ್ಟುಸಿರನ್ನು ಬಿಡ್ತಾನೆ. ಅಂದರೆ ಬರ್ಕೊಳ್ತಾ ಇದ್ದವನು ಕೊನೆಯ ಪದಗಳನ್ನು ಬರ್ಕೊಂಡು ಸುಪ್ರಸನ್ನನಾಗಿ ತಲೆ ಎತ್ತುತ್ತಾನೆ. ಅವನು ಮುದ್ದಾದ ಚಿತ್ರಾಕ್ಷರಗಳಿಂದ ಪೈಪರಸ್ನ ಮೂರು ಹಾಳೆಗಳು ಈಗಾಗಲೇ ತುಂಬ ಹೋಗಿರುತ್ತೆ. ಎರಡು ವರ್ಷಗಳ ಹಿಂದೆ ಟೆಹುಟಿ ಭೂಮಾಲೀಕರನ್ನ ಉದ್ದೇಶಿಸಿ ಮಾತನಾಡಿರ್ತಾನೆ. ಅದು ಚುಟುಕಾಗಿರುತ್ತೆ. ಆದರೂ ಕೂಡ ಕೊಯ್ಲು ಆದಮೇಲೆ ನಾವು ಬರ್ತೀವಿ ಅನ್ನೋ ವಾಕ್ಯದಿಂದಲೇ ಅದು ಮುಕ್ತಾಯ ಆಗಿರುತ್ತೆ. ಹಾಗಾಗಿ ಇಪ್ಯೂವರ್ ಯೋಚನೆ ಮಾಡ್ತಾನೆ, ಈ ಸನ್ನಿವೇಶ ಹೊಸದು ಇವಾಗ, ಏಕೆಂದರೆ ಜನಸಾಮಾನ್ಯರು ಯಾವತ್ತೂ ರಾಜಗೃಹಕ್ಕೆ ಬಂದದ್ದೇ ಇಲ್ಲ. ಹಾಗಾಗಿ ಈಗ ಆ ಜನ ಎಲ್ಲ ಬಂದಿದ್ದಾರೆ ಅಂತಲೇ ಈ ಟೆಹುಟಿ ಇಷ್ಟೊಂದು ದೀರ್ಘವಾಗಿ ಮಾತಾಡಿರ್ಬೇಕು ಅಂತ ಅನ್ಕೊಳ್ತಾನೆ. ತನ್ನ ಮಾತು ಏನು ಪರಿಣಾಮ ಮಾಡ್ತು ನೋಡಬೇಕು ಅಂದ್ಬಿಟ್ಟು ಟೆಹುಟಿ ಭೂಮಾಲೀಕರ ಕಡೆಗೆ ನೋಡ್ತಾನೆ. ಅವರುಗಳು ಇವನ ಮಾತಿಗೆ ಬೆಕ್ಕಸ ಬೆರಗಾಗಿರ್ತಾರೆ, ಮೆಚ್ಚುಗೆ ನೋಟವನ್ನು ಬೀರ್ತಾ ಕೂತ್ಕೊಂಡಿರ್ತಾರೆ. ಆದರೆ ಇಷ್ಟು ಹೊತ್ತು ಬಿಸಿಲಲ್ಲಿ ನಿಂತಿದ್ದ ಜನಸಾಮಾನ್ಯರು ಅಧಿಕಾರಿಯ ಮಾತು ಮುಗೀತು, ಮುಂದೇನು ಅನ್ನೋ ಹಾಗೆ ಮೆನೆಪ್ಟಾ ಮತ್ತು ಸ್ನೋಫ್ರೂ ಕಡೆಗೆ ನೋಡ್ತಾರೆ. ಸ್ನೋಫ್ರೂ ಅನ್ನೋನು ಕೂಡ ಒಬ್ಬ ಪ್ರಮುಖ ಪ್ರಜೆ ಅಲ್ಲಿಗೆ. ಅವನು ಮೆನೆಪ್ಟಾನ ಕಿವಿಯಲ್ಲಿ ಏನೋ ಹೇಳ್ತಾನೆ, ಮೆನೆಪ್ಟಾ ಅದಕ್ಕೆ ತಲೆ ಅಲ್ಲಾಡಿಸ್ತಾನೆ. ಟೆಹುಟಿಯ ಈ ವರ್ತನೆ ವಿಚಿತ್ರವಾಗಿ ಗೇಬುಗನ್ಸುತ್ತೆ. ಏಕೆಂದರೆ ರಾಜಧಾನಿಯಿಂದ ಪ್ರಾಂತಪಾಲಕ್ಕೆ ನೇಮಕ ಆಗಿ ಆತ ನೀರಾನ ಪ್ರಾಂತನಿಗೆ ಬಂದು ಆಗಲೇ ಏಳು ವರ್ಷ ಆಗಿರುತ್ತೆ. ಮೊದಲ ಮೂರು ವರ್ಷ ಕಂದಾಯ ವಸೂಲಿಗೆ ಒಬ್ಬ ವೃದ್ಧ ಅಧಿಕಾರಿ ಬರ್ತಾ ಇರ್ತಾನೆ, ತುಂಬ ಕಡಿಮೆ ಮಾತನಾಡೋವನು. ಅನಂತರ ಬಂದ ಈ ಟೆಹುಟಿ ಆ ವೃದ್ಧನಿಗಿಂತ ತುಂಬ ಭಿನ್ನ, ವಿಪರೀತ ಮಾತಾಡ್ತಿದ್ದ. ಆಗ ಗೇಬು ಅಂದ್ಕೊಂಡಿರ್ತಾನೆ, ಇವನು ಒಂದಲ್ಲ ಒಂದು ದಿವಸ ದೊಡ್ಡ ಅಮಾತ್ಯ ಆಗ್ತಾನೆ ಅಂತ. ಅಷ್ಟೊತ್ತಿಗೆ ಸರಿಯಾಗಿ ಟೆಹುಟಿ ಗೇಬು ಅಂತ ಕರೀತಾನೆ. ಅವನಿಗೆ ಇದನ್ನ ಅಂದಾಜು ಮಾಡಿರೋದಿಲ್ಲ, ತನ್ನನ್ನು ಕರೀತಾನೆ ಅಂದ್ಬಿಟ್ಟು ಬೆಚ್ಚಿ ಬೀಳ್ತಾನೆ. ಹೇಳಿ ಅಂದಾಗ, ನಮ್ಮ ಭೂಮಾಲೀಕ ಮಿತ್ರರಿಂದ ಸಂದಾಯ ಆಗ್ಬೇಕಾಗಿರೋ ಕಂದಾಯ ಎಷ್ಟು ಅನ್ನೋದು ನಮ್ಮ ದಾಖಲೆಗಳಲ್ಲಿದೆ, ನಮ್ಮ ಲಿಪಿಕಾರ ಅದನ್ನೆಲ್ಲ ಬರೆದಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಸೆತೆಕ್ ನಕ್ತ್ ಕಡೆಗೆ ತಿರುಗಿ ನಿಮ್ಮ ಆಕ್ಷೇಪಣೆಗಳೇನಾದರೂ ಇದೆಯಾ ಅಂತ ಕೇಳ್ತಾನೆ. ಈ ಸೆತೆಕ್ ನಕ್ತ್ ಅನ್ನೋನು ಒಬ್ಬ ಭೂಮಾಲೀಕ, ಅಂದರೆ ನಮ್ಮಲ್ಲಿ ಜಮೀನ್ದಾರ ಅಂತ ಹೇಳ್ತೀವಲ್ಲ ಆ ಥರದವನು, ಸಾಕಷ್ಟು ಐಶ್ವರ್ಯವಂತ ಅವನು. ಅವನು ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ, ನನ್ನ ಆಕ್ಷೇಪಣೆ ಏನೂ ಇಲ್ಲ. ಸ್ವಲ್ಪ ಹೊತ್ತಲ್ಲಿ ರಾಜಗೃಹದ ಕಣಜಕ್ಕೆ ಕಂದಾಯವನ್ನು ನಾನು ತಲುಪಿಸ್ತೀನಿ ಅಂತ ಹೇಳ್ತಾನೆ. ಸರಿ, ಸೆತೆಕ್ನಕ್ಗೆ ಕುಳಿತುಕೊಳ್ಳೋ ಹಾಗೆ ಸನ್ನೆ ಮಾಡ್ತಾನೆ. ಟೆಹುಟಿ ಮತ್ತೆ ಕೇಳ್ತಾನೆ, ಇನ್ನು ನಿಮ್ಮದೇನಾದರೂ ಆಕ್ಷೇಪಣೆಯ ಇದೆಯಾ ಅಂತ ಇನ್ನಿಬ್ಬರನ್ನು ಕೇಳಿದಾಗ, ಇಲ್ಲ ಇಲ್ಲ, ಯಾರ್ದು ಇಲ್ಲ, ಎಲ್ಲರೂ ನಾವು ನಮ್ಮ ನಮ್ಮ ಪಾಲಿನ ಕಂದಾಯವನ್ನು ರಾಜಗೃಹದ ಕಣಜಕ್ಕೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಈ ಮಾತುಗಳನ್ನು ಕೇಳಿ ಟೆಹುಟಿಗೆ ಬಹಳ ಸಂತೋಷ ಆಗುತ್ತೆ. ಆನಂತರ ಹೇಳ್ತಾನೆ, ಇವತ್ತು ಒಂದು ವಿಸ್ಮಯದ ಸಂಗತಿ ಏನು ಅಂದರೆ, ಜನಸಾಮಾನ್ಯರನ್ನು ಕೂಡ ಗೇಬು ಕರೆಸಿದ್ದಾರೆ ಅಂತ ಹೇಳಿದಾಗ ಗೇಬು ತಲೆ ಆಡಿಸ್ತಾನೆ, ಸ್ವಲ್ಪ ಕಹಿಯಾಗೆ ಹೇಳ್ತಾನೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಕರೆಸಿಲ್ಲ, ಅವರೇ ಬಂದಿದ್ದಾರೆ ಇಲ್ಲಿಗೆ ಅಂತೇಳಿ ಹೇಳಿದಾಗ ಟೆಹುಟಿ ನಗ್ತಾನೆ, ಅವ್ರು ರಾಜಧಾನಿಯಿಂದ ಬಂದಿರೋ ನನ್ನ ನೋಡೋಕ್ಕೆ ಇವರೆಲ್ಲ ತಾವಾಗೆ ಬಂದಿದ್ದಾರೆ ಅಂತ ಇಟ್ಕೊಳ್ಳೋಣ, ಸರಿ, ನನಗವೆಲ್ಲ ಬೇಡ, ಈಗ ವಸೂಲಿ ಯಶಸ್ವಿ ಆಗೋದು ಮುಖ್ಯ ನನಗೆ. ನಾನು ಬೇಕಾದರೆ ಸೆತ್ ಜೊತೆ ಬೇಕಾದರೂ ಮಾತಾಡ್ತೀನಿ, ಸೆತ್ ಅನ್ನೋನು ಒಬ್ಬ ದುಷ್ಟ, ಅವನ ಥರ ಬೇಕಾದರೂ ಮಾತಾಡ್ತೀನಿ, ಗೇಬು ಅವ್ರಿಗೇನು ಬೇಕಂತೆ ಅಂತ ಹೇಳ್ಬಿಟ್ಟು ಗೇಬುನ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.